ಮೇ ತಿಂಗಳ 16ನೇ ತಾರೀಕು ಚರಣ್ ಎಂದು ಒಬ್ಬರು ಉಡುಪಿ ಟೌನ್ ಪೊಲೀಸ್ ಸ್ಟೇಷನ್ಗೆ ಬಂದು ಕಂಪ್ಲೇಂಟ್ ಕೊಟ್ಟಿರೋದು ಏನಂದರೆ, ಪುತ್ತೂರಿನ ಬಿರಿಯಾನಿ ಸೆಂಟರ್ ಪಕ್ಕದಲ್ಲಿ ಅವರಿಗೆ ಪರಿಚಯ ಇರುವ ಫ್ರೆಂಡ್ಸ್ ಆಗಿರುವ ಒಂದು ನಾಲ್ಕು ಜನ ಸೇರಿ ಅವರನ್ನು ತಲ್ವಾರಿಂದ ಅಟ್ಯಾಕ್ ಮಾಡೋಕ್ಕೆ ಬಂದಿದ್ದರು. ಆ ಸಂದರ್ಭದಲ್ಲಿ ಚರಣ್ ಎಂಬವರು ಅವರ ಸಹೋದರ ಫ್ರೆಂಡ್ ಜೊತೆ ಓಡೋಗಿದ್ದಾರೆ ಅಲ್ಲಿ ಸ್ಥಳದಿಂದ. ಆ ಸಂದರ್ಭದಲ್ಲಿ ಅವರು ಗಾಡಿಯನ್ನು ಜಖಂ ಮಾಡಿದ್ದಾರೆ ಎಂದು ಒಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಇದರ ಸಲುವಾಗಿ ಉಡುಪಿ ಟೌನ್ ಪೊಲೀಸ್ ಸ್ಟೇಷನ್ನಲ್ಲಿ ಕ್ರೈಮ್ ನಂಬರ್ 108/24ನಲ್ಲಿ ರಯಟಿಂಗ್ ಮತ್ತು ಕೊಲೆ ಯತ್ನ ಪ್ರಕರಣ ದಾಖಲಾಗಿದೆ ಮತ್ತು ಆರ್ಮ್ಸ್ ಆ್ಯಕ್ಟ್ನಲ್ಲಿ ಕೇಸ್ ದಾಖಲಾಗಿದೆ. ಈಗಾಗಲೇ ಆ ಕೃತ್ಯದಲ್ಲಿ ಭಾಗಿಯಾಗಿರುವ ಪ್ರವೀಣ್, ಅಭಿಷೇಕ್ ಮತ್ತು ದೇಶರಾಜ್ ಮೂರು ಜನ ಅರೆಸ್ಟ್ ಆಗಿದ್ದಾರೆ. ಇನ್ನೊಬ್ಬರು ಕಾಲ ಜುವೆನೈಲ್ ಅವರನ್ನು ಪ್ರೊಸೀಜರನ್ನು ಮಾಡಲಾಗಿದೆ. ಮುಂದೆ ಈಗ ಆದಷ್ಟು ಬೇಗನೆ ಚಾರ್ಜ್ ಶೀಟ್ ಮಾಡಿ ಅವರ ಮೇಲೆ ಮುಂದಿನ ಕಾನೂನು ಕ್ರಮ ಜರುಗಿಸಲಾಗುವುದು.
ಪೈಪರ ಕಟ್ ಮಲ್ಪೆ, ಪೈಪರ ಕಟ್ ಮಲ್ಪ ಐತ ಪೈಪ್ ಪೈಪು ಅವು ಪೈಪ್. ಒಂಜಿ ಬೈಕ್, ರಡ್ಡ್ ಗಾಡಿ, ಟೈರ್ ಬೈಕ್. ಒಂದು ಕಟ್ಟವ್ರ ಪೊಲೀಸ್ ಬರೋದು ಕಟ್ಟಿದ. ವಿಡಿಯೋ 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 ಬರ ಮಲ್ತಲ್ಲ, ವಿಡಿಯೋ ಮಲ್ಪ ಚಪ್ಪಲ ಬರ ಚಪ್ಪಲ ಮೀನನ್ನು.
ಅವು ಅಲ್ಲುಂಡು.
ಪೈಪರ ಬ್ಯಾನೆ ಅವನಿಗೆ.
ಜಾಮೈ. ಪೈಪು. ಪೆಟ್ರೋಲ್ ವೈರ್ ಇದಾವ.
ಹೊಸ ಗಾಡಿ.
ಇಂಜ ದೇಶ ಬಾಯ್, ದೇಶ ಬಾಯ್.
ಟೀಮಿಗೆ.